ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಬನ್ನಿ ಇವಾಗ ಶ್ರೀನಗರದಲ್ಲಿ ನಡೆದಂಥ ಶಕ್ತಿ ಉತ್ಸವವನ್ನು ನೋಡ್ಕೊಂಬರೋಣ. ಪುಲಕೇಶಿ ಕನ್ನಡ ಯುವಕರ ಬಳಗ ಅವ್ರ ಕಡೆಯಿಂದ ನಡೆದಂಥ ಉತ್ಸವ ಇದು. ಕೊಳವೆ ಬೀದಿ ವೃತ್ತ, ಶ್ರೀನಗರ, ಬೆಂಗಳೂರು. ಆರನೇ ತಾರೀಕು ಶುಕ್ರವಾರದಿಂದ ಶುರುವಾದಂಥ ಉತ್ಸವ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ನಡೀತು. ಇದು ಇಪ್ಪತ್ತೇಳನೇ ವರ್ಷದ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ನವದಶ ಅಂದರೆ ಹತ್ತೊಂಬತ್ತು ಶಕ್ತಿ ದೇವತೆಗಳೊಂದಿಗೆ ಹನ್ನೊಂದನೇ ವರ್ಷದ ಅಣ್ಣಮ್ಮ ದೇವಿ ಅದ್ಧೂರಿ ಉತ್ಸವ. ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಮತ್ತು ಸ್ವೀಟ್ ಹಂಚಿಕೆ ಆಯಿತು. ಒಂಬತ್ತು ಮೂವತ್ತಕ್ಕೆ ಮಹಾಚಂಡಿಕಾ ಯಾಗ ಆಯಿತು. ಮಧ್ಯಾಹ್ನ ಸುಮಾರು ಒಂದು ಗಂಟೆಗೆ ನವ ನವದಶ ಅಂದರೆ ಹತ್ತೊಂಬತ್ತು ಶಕ್ತಿ ದೇವತೆಗಳ ಆಗಮನ ಆಯಿತು ಮತ್ತು ಪ್ರತಿಷ್ಠಾಪನೆ ಮತ್ತು ಆಮೇಲೆ ಮಹಾಮಂಗಳಾರತಿ. ಸಂಜೆ ಆರು ಗಂಟೆಗೆ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ನಡೀತು. ನಂತರ ಪ್ರಸಾದ ಸೇವೆ ಆಯಿತು. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ, ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನದಾನ ದಾಸೋಹ ನಡೀತು. ಸಂಜೆ ಏಳು ಗಂಟೆಗೆ ಸುಜಾ ಈವೆಂಟ್ಸ್ ಕಡೆಯಿಂದ ಹಾಡು ಹಾಸ್ಯ ಕಾರ್ಯಕ್ರಮ ನಡೀತು. ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿಯ ನಂತರ ಸುಮಾರು ಎರಡು ಗಂಟೆ ಮಧ್ಯಾಹ್ನ ನವಶಕ್ತಿ ದೇವತಾರೋಹಣ ಮತ್ತು ಬಸವನಗುಡಿಯ ರಾಜಬೀದಿಯಲ್ಲಿ ಜಾನಪದ ಕಲಾ ತಂಡದೊಂದಿಗೆ ಅದ್ಧೂರಿ ಮೆರವಣಿಗೆ ನಡೀತು. ನಂತರ ಬನ್ನಿ ಫ್ರೆಂಡ್ಸ್, ಏನೆಲ್ಲ ಕಾರ್ಯಕ್ರಮ ಆಯಿತು ಅಂತ ನೋಡಿದ್ವಲ್ಲ, ಇವಾಗ ಯಾವ್ಯಾವ ದೇವರುಗಳಿದ್ರು ಅಂತ ನೋಡ್ಕೊಂಬರೋಣ. ದ ಶಕ್ತಿ ದೇವತೆಗಳು ಬನ್ನಿ ಒಂದೊಂದು. ಶಿವಸಾರಥಿ ಬಸವಣ್ಣ ಚನ್ನಪಟ್ಟಣದಿಂದ ಬಂದಿರೋಂಥ ದೇವರಿದು ನೋಡಿ. ಜಲಗೇರಮ್ಮ ದೇವಿ ಅಲ್ಲ, ದೊಡ್ಡ ಚಿಕ್ಕಮ್ಮ ದೇವಿ, ದೊಡ್ಡಮ್ಮ ಚಿಕ್ಕಮ್ಮ ದೇವಿ. ಎಷ್ಟೊಂದು ದೇವರುಗಳಿದ್ದಾರೆ ನೋಡಿ. ಟೋಟಲ್ ಇಪ್ಪತ್ತೊಂದಿತ್ತು. ಶ್ರೀನಿವಾಸ ಕಲ್ಯಾಣ ನಡೆದ್ರಿಂದ ಶ್ರೀನಿವಾಸ ಆಂಜನೇಯ ಎಲ್ಲ ಇತ್ತು. ಕಬ್ಬಾಳಮ್ಮ ದೇವಿ ನೋಡಿ, ಪಟ್ಟಾಳಮ್ಮ ದೇವಿ, ದುರ್ಗಾ ಪರಮೇಶ್ವರಿ ತಾಯಿ.
ದೇವತೆಗಳೆಲ್ಲ ಧರೆಗಿಳಿದಂತೆ ಕಾಣಿಸ್ತಾ ಇದೆ. ಗಣೇಶ, ಚೌಡೇಶ್ವರಿ,
ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಅಂಜನಾದ್ರಿವಾಸ ಶ್ರೀನಿವಾಸ ಗೋವಿಂದ, ಶೇಷಾದ್ರಿವಾಸ ವೆಂಕಟೇಶ ಗೋವಿಂದ.
ತ್ರಿಪುರ ಸುಂದರಿ ಸ್ವಾಮಿ, ಹುಲಿಯೂರಮ್ಮ ದೇವಿ, ಚಾಮುಂಡೇಶ್ವರಿ ತಾಯಿ, ರೇಣುಕಾ ಯಲ್ಲಮ್ಮ, ಬಂಡೆಕಾಳಮ್ಮ, ಜಗನ್ಮಾತೆ ಬಂಡೆಕಾಳಮ್ಮ, ನಗರ ದೇವತೆ ಅಣ್ಣಮ್ಮ ದೇವಿ, ಮದ್ದೂರಮ್ಮ ತಾಯಿ ಅಮ್ಮ ಮದ್ದೂರಮ್ಮ, ನಮ್ಮ ಮನೆ ಹತ್ರ ಇರೋದು ಮದ್ದೂರಮ್ಮ, ತ್ರಿಪುರ ಸುಂದರಿ ದೇವಿ, ಹನುಮಂತರಾಯ ಸ್ವಾಮಿ. ಪ್ರತಿ ವರ್ಷ ಅಣ್ಣಮ್ಮನ ಉತ್ಸವ ಮಾಡ್ತಾಯಿದ್ರು, ರಾಜ್ಯೋತ್ಸವ ಮಾಡ್ತಾಯಿದ್ರು, ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು. ಆದರೆ ಈ ಸರಿ ತುಂಬ ಅದ್ಧೂರಿಯಾಗಿ ಮಾಡಿದ್ದಾರೆ. ಶ್ರೀ ಪುಲಕೇಶಿ ಕನ್ನಡ ಯುವಕರ ಬಳಗ, ಶ್ರೀನಗರ. ನೋಡಿ, ದೇವರುಗಳ ದೇವತೆಗಳೆಲ್ಲ ಕೈಲಾಸದಿಂದ ಧರೆಗಿಳಿದಿರೋ ಥರ ಕಾಣಿಸ್ತಾ ಇದೆ. ನಾವು ಎಲ್ಲಿದ್ದೀವಿ ಅಂತ ನಮಗೆ ಗೊತ್ತಾಗಲ್ಲ, ದೇವಲೋಕದಲ್ಲಿರೋ ಥರ ಫೀಲ್ ಆಗುತ್ತೆ ಇಲ್ಲಿದ್ದರೆ. ತುಂಬ ಚೆನ್ನಾಗಿದೆ. ಹತ್ತೊಂಬತ್ತು ಶಕ್ತಿ ದೇವತೆಗಳಿಗೂ ಮಾಡಿರೋ ಅಲಂಕಾರಗಳಂತೂ ತುಂಬಾ ಚೆನ್ನಾಗಿತ್ತು ನೋಡಿ. ಧರೆಗಿಳಿದ ಕೈಲಾಸ, ಸೊ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಅಲ್ವಾ? ನಂತರ ದೇವರನ್ನ ಹತ್ತೊಂಬತ್ತು ದೇವರುಗಳನ್ನು ರಾಜ ಬೀದಿಯಲ್ಲಿ ಮೆರವಣಿಗೆ ಹೋದರು, ಶ್ರೀನಗರ ಟು ಬಸವನಗುಡಿ.
ನೋಡಿ, ಎಲ್ಲ ದೇವತೆಗಳ ಪ್ರತಿಬಿಂಬಗಳ ಥರ ಎಲ್ಲ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಲ್ಲ ಮೆರವಣಿಗೆ ಹೋದರು. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ thank you, thank you so much all. Please ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿಲ್ಲ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. Thank you, thank you for watching. ಹೀಗೆ ಸಪೋರ್ಟ್ ಮಾಡಿ.
ನಿಮ್ಮ ಒಂದೊಂದು.
ಲೈಕು ಕಮೆಂಟಿಂದ ನಾವಿನ್ನು ಪ್ರೋತ್ಸಾಹದಿಂದ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಮಾಡ್ತೀವಿ. ಪ್ಲೀಸ್ ಯಾರೆಲ್ಲ ನಾನು ಸಪೋರ್ಟ್ ಮಾಡ್ತಾ ಇಲ್ವೋ ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching all friends. Thank you, thank you so much. ನೋಡಿ, ರಥಗಳೆಲ್ಲ ಸಿದ್ಧವಾಗಿ ನಿಂತಿದೆ ಮೆರವಣಿಗೆ ರೆಡಿಯಾಗಿ. ಇವಾಗ ಒಂದು ಐದು ಹತ್ತು ನಿಮಿಷದಲ್ಲಿ ಮೆರವಣಿಗೆ ಹೊರಟು ಮೆರವಣಿಗೆ ಮುಗಿಸ್ತಾರೆ. Nine o'clock nine thirty ಅಷ್ಟರಲ್ಲಿ ಮುಗಿಸ್ತಾರೆ. ಧನ್ಯವಾದಗಳು friends, thank you so much.